ಪರತತ್ವ ಆರೋಪ ಆಲಾಪದವರ ಪುಣ್ಯಮಯ ಈ ಶರೀರದ ನಿರಬರಿ ಸದ್ಗುರು ಇರಲೆನ್ನ ಮಾನಸದೋಳು.
ಹೌದು.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕದ ಒಡೆಯ
ಯಾರಿ ಸರ?
14 ಲೋಕಗಳನ್ನೆಲ್ಲ ತನ್ನ ಭುಜದಲ್ಲಿ ಇಟ್ಟುಕೊಂಡು ಸಂರಕ್ಷಣೆ ಮಾಡ್ತಿರ್ತಕ್ಕಂಥ ಮಕಣಾಪುರದ ವಾಸಿಯಾಗಿರ್ತಕ್ಕಂಥ ಆ ಗುರುಗೌರಿ ಸೋಮಲಿಂಗನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಹೌದು.
ಹಾಗೂ ತನ್ನ ಪ್ರಿಯ ಶಿಷ್ಯ ಮಹಿಮಾ ಪುರುಷ ಸಿದ್ಧಿ ಪುರುಷ ಆ 3 ಮಂದಿ ಪುಣ್ಯದ ಮಕ್ಕಳ ಒಡೆಯ, 4 ಮಂದಿ ಸತ್ಯಧರ್ಮರ ಒಡೆಯ, 21 ಮಂದಿ ಸಿದ್ಧರ ಒಡೆಯ, ಆ 101 ಮಂದಿ ಧರ್ಮರ ಒಡೆಯ, 1700 ಕರಿಕಂಬಳಿ ಒಡೆಯ, ಆ ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಸಿದ್ಧಕುಲ ಮೂಲ ಚಕ್ರವರ್ತಿ ಆಗಿರ್ತಕ್ಕಂಥ ಆ ಶಿವಯೋಗಿ ಸಾಧು ಅಮೋಕ್ಷಿದನ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ
ಯಾರಿಯಪ್ಪ ಅವರು? ಹೌದು.
ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ನೂತನ ಯಡ್ರಾಮಿ ತಾಲೂಕಿನ ಮುರುಘಾನೂರು ಕ್ಷೇತ್ರದ ಒಡೆಯ ಎನ್ನ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ ಅಪ್ಪ ಅಜ್ಜ ಅಮೋಘಸಿದ್ಧ ಮತ್ತು ದಸ್ತಪ್ಪ ಮಹಾರಾಜರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ ಎನ್ನ ಜೀವನವೇ ಪಾವನ ಮಾಡಿದ ಪಾವನ ಮೂರ್ತಿಯಾಗಿರ್ತಕ್ಕಂಥ
ಹೌದು. ಹೌದು ಹೌದು. ಯಾರಿ ಸರ್ ಅವರು?
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನೋಗರ ಸಮರ್ಥ ಉಳತಕ್ಕಂಥ ಆ ನಲಿದಾಡು ದೇವರು, ಮಾತನಾಡುವ ದೇವರು, ವಿದ್ಯಾ ನೀಡಿದಂಥ ದೇವರು, ಅನ್ನ ನೀಡಿದಂಥ ದೇವರು ಆ ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಮನಿಮಿ ಮದಗೊಂಡಪ್ಪಂಗಳವರ ದಿವ್ಯ ಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ.
ಹೌದು. ಹೌದು.
ಏ ತಮ್ಮ, ಅವ್ರಿಗೊಂದು ಸ್ವಲ್ಪ ಅವ್ರಿಗೆ ಇಂಜೆಕ್ಷನ್ ಕೊಡ್ರಿ, ಒಂದೊಂದು ಸುಂದಾಯಿ ಮುಖಂತದ್ದು. ಸುಮ್ ಕುಂದ್ರು, ಸುಮ್ ಕುಂದ್ರಿ. ಏ ಅಣ್ಣ, ಇನ್ನ ಸೂರ್ಯ ಈಗ ಮುಣಗ್ಯದ ಬಿಡು, ಯಾಕೆ ಚಾ ಹಾಕ್ತಿ? ಯಾನ್ ತಂಡ ಹಿಡ್ದದನ? ಅವು ಹೆಣ್ಮಕ್ಳು ನಾಚ್ ಕೊಡಲಾಗ್ಯಾವ, ಕುಡಿಯಲಾಗ್ಯಾವ, ಅವ ಇದ್ರ ಒತ್ತಿ ಒತ್ತಿ ಕೊಡ್ಲಕತ್ತಾನವ. ಬಿಡು ರಾಜ ಹುಲಿ, ಬಿಡು ಅದನ್ನ. ಚಾ ಏಪೆ ಏಪೆ ಒಯ್ ಅದ ಹಿಂದ್ಗಡೆ ಹಾಡಾಕತ್ತಿ, ಒಯ್ ಒಯ್ ಅದನ್ನ ಒಯ್ ಅದ.
ಹೌದು.
ದಿನ ಕುಡಿಯದೆ ಅದ, ಮುಂಜಾನೆ ಆದ್ರೂ ಕುಡಿಯೋದಿದೆ, ಸೂರ್ಯ ಮುಣುಗಿದ್ರು ಕುಡಿಯೋದೆ, ಬಿಡು ಅದನ್ನ. ಮತ್ತು ಅದು ಕುಡಿಯಂಗಿತ್ತಂದ್ರೆ ನಮಗೆ ಯಾಕೆ ಕರೆಸಿ, ಸುಮ್ಮ ಅದನ್ನೇ ಹಾಕೋದು ಕುಂದ್ರಿ ಹೋಗ್ಲಿ ಕಡೆ. ಎಲ್ಲಿ ಸಮಾಧಾನ. ಯಾವ ಇದನ್ನು ಸ್ವಲ್ಪ ವಿಕೋ ಬಿಡೋಪ ಇದಕ್ಕೆ. ಹಾಂ, ಅದ್ರದ್ದೇನು ಪವರ್ ತಿಳಿಯಲಾಗ್ಯದ ನಮಗೆ. ಹಾಂ, ಇರಲಿ. ನಮ್ಮ ಅಕ್ಕಲಕೋಟ ತಾಲೂಕು ಸೊಲ್ಲಾಪುರ ಜಿಲ್ಲೆ ಅದನ್ನೇ ತಾನು ನೋಡು.
ನಮ್ಮ ಸೊಲ್ಲಾಪುರ ಜಿಲ್ಲೆಯ ಸುಕ್ಷೇತ್ರ, ಪಾವನ ಕ್ಷೇತ್ರ, ಧರ್ಮಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ
ಯಾರಿ ಸರ?
ಇದು ನಾಗಣಸೂರ ಗ್ರಾಮ.
ಹೌದ್.
ಯಾವ ಗ್ರಾಮ?
ನಾಗಣಸೂರ್ರಿ.
ಇದು ನಾಗಣಸೂರ ಗ್ರಾಮ.
ಹೌದು.
ಈ ನಾಗಣಸೂರ ಗ್ರಾಮದ ಆ ಹುಡುಗರಿಗೆ ಎಬ್ಬಸ್ರಿ ಕಾಕ, ಆ ಅವ್ರದಿಂದ ಕಾರ್ಯಕ್ರಮ ಹಾಳಾಗಬಾರ್ದು. ಈ ನಾಗಣಸೂರ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಎನ್ನ ತಂದೆ ಬಸವೇಶ್ವರ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ,
ಹೌದು.
ಇದೇ ಪುಣ್ಯ ಭೂಮಿಯಲ್ಲಿ ವಸತಿ ಮಾಡಿರ್ತಕ್ಕಂಥ ಎಲ್ಲ ದೇವಾನ ದೇವತೆಗಳ ಪಾದಕ್ಕೂ ಕೂಡ ಭಕ್ತಿಯಿಂದ ನಮಸ್ಕರಿಸಿಕೊಂಡ, ಹಾಗೂ ಈ ಒಂದು ನಾಗಾಣಸೂರ ಕ್ಷೇತ್ರದಲ್ಲಿ ಪುಣ್ಯಮಯ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಒಂದು ಲಕ್ಷ್ಮೀ ತಾಯಿಯ ಜಾತ್ರೆ,
ಹೌದು. ಹೌದು ಹೌದು.
ವಿಷ್ಣುನ ಮಹಾಸತಿಗಳಾಗಿರತಕ್ಕಂಥ ಲಕ್ಷ್ಮೀ ತಾಯಿ, ಆ ಲಕ್ಷ್ಮೀ ತಾಯಿ ಜಾತ್ರೆಯನ್ನ ಒಂದು ತಂಡಿ ಕಾರ್ಯಕ್ರಮ ಇದು. ಆ ಲಕ್ಷ್ಮೀ ತಾಯಿ ತಂಡಿ ಕಾರ್ಯಕ್ರಮ ಅಂತೇಳಿ ನಮ್ಮ ನಾಗಣಸೂರ ಗ್ರಾಮದ ಎಲ್ಲ ಗುರು ಹಿರಿಯರು ಕೂಡಿಕೊಂಡು ಪ್ರತಿ ವರ್ಷದಂತೆ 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 ಹಲವಾರು ವರ್ಷಗಳ ಪರ್ಯಂತರವಾಗಿ ಅದನ್ನು ಈ ಕಾರ್ಯಕ್ರಮ, ಈ ಜಾತ್ರೆಯನ್ನು ಬಹಳಷ್ಟು ವೈಭವದಿಂದ ಮಾಡಿಕೊಂಡು ಬಂದಿದ್ದಾರೆ. ಮತ್ತೂ ಕೂಡ ಈ ವರ್ಷವೂ ಕೂಡ ಮತ್ತು ತಮ್ಮ ತಾಯಿಯ ಜಾತ್ರೆಯನ್ನು ನಾವು ಅತಿ ವಿಜೃಂಭಣೆಯಿಂದ ಮಾಡಿಕೊಂಡು ಹೋದೆವಂದ್ರೆ ಆ ತಾಯಿ ನಮಗೆ ಸುಖ ಬರಲಿ ದುಃಖ ಬರಲಿ ಎಲ್ಲದರಲ್ಲಿ ಕೂಡ ಆ ತಾಯಿ ಭಾಗಿಯಾಗಿ ನಮ್ಮನ್ನು ಕಾಪಾಡ್ತಾಳಂತಕ್ಕಂಥ ವಿಶ್ವಾಸ ಇಟ್ಟುಕೊಂಡು ನಮ್ಮ ಭಕ್ತಾದಿಗಳೆಲ್ಲ ಕೂಡಿಕೊಂಡು ಆದಿಶಕ್ತಿ ಅಂಬಾ ಭವಾನಿ ಲಕ್ಷ್ಮೀ ತಾಯಿಯ ಜಾತ್ರೆಯನ್ನು ಬಹಳ ಅತಿ ವಿಜೃಂಭಣೆಯಿಂದ ಹಮ್ಮಿಕೊಂಡು ಯಾರು 1000, ಯಾರು 2000, ಯಾರು 5000, ಯಾರು 10,000 ಪಟ್ಟಿಯನ್ನು ಗೊಳೆ ಮಾಡಿಕೊಂಡು ಆ ಲಕ್ಷ್ಮೀ ತಾಯಿಯ ಜಾತ್ರೆಯನ್ನು ಬಹಳಷ್ಟು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಂಡು ಬಂದಿರತಕ್ಕಂಥ ಈ ಜಾತ್ರಾ ಕಮಿಟಿಯವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳು.
ಹೌದು ಹೌದು.
ಮಾನುಭಾವಿಗಳೇ, ಇವತ್ತಿನ ದಿವಸ ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಆ ಎರಡು ಸತ್ಸಂಗದ ಮೇಳಗಳನ್ನು
ಯಾವ್ಯಾವ್ರಿ ಸರ್ ಅವು?
ಬಹುತೇಕ ಈಗೆಲ್ಲ ಈ ಸತ್ಸಂಗ, ಭಜನಾ, ಡೊಳ್ಳಿನ ಹಾಡ, ಪುರಾಣ, ಕೀರ್ತನಕ್ಕೆ ಬಹಳಷ್ಟು ಅದರ ಬೆಲೆ ಉಳಿದಿಲ್ಲ.
ಹೌದು.
ಯಾಕೆ ಉಳಿದಿಲ್ಲ ಅಂದ್ರೆ ಈಗೆಲ್ಲ ಮಾಧ್ಯಮ ಬಂದು ಬಿಟ್ಟಾವ. ಆ ಚಂದ್ರು ಮಾಸ್ತರ್ಗ, ಅಫ್ಜಲ್ಪುರ್ ಪುಂಡ್ಲಿಕ್ ಮಾಸ್ತರ್ಗ ಅಲ್ಲಿ ಹೋಗಿ ನೋಡೋದೇನು ಅಗತ್ಯ ಇಲ್ಲ. ಎಲ್ಲೇ ಯೂಟ್ಯೂಬ್ದಾಗ ಒದರ್ದ್ರಾಯ್ತು ಅವ್ರದ್ದೆಲ್ಲ ಬರ್ತಾವ ಅಂತೇಳಿ ಮನೆ ಕೂತು ನೋಡೋ ಮಂದಿ ಭಾಳ ಭಾಳ ಅದೀಗ.
ಹೌದು.
ಆದರೂ ಕೂಡ ನಮ್ಮ ನಾಗಾಣಸೂರ ಕ್ಷೇತ್ರದಲ್ಲಿ, ಇದು ಅಕ್ಕಲಕೋಟ ತಾಲೂಕು, ಸೊಲ್ಲಾಪುರ ಜಿಲ್ಲಾ, ಇದು ನಾಗಾಣಸೂರ ಗ್ರಾಮ. ಇದು ಭಕ್ತಿವಂತರ ಊರ, ನ್ಯಾಯವಂತರ ಊರ, ನೀತಿವಂತರ ಊರ.
ಧರ್ಮವಂತರವರ, ಶರಣರ, ಮಹಾತ್ಮರು, ಶಿವಯೋಗಿಗಳ, ಸತ್ಪುರುಷರು ತುಳಿದಿರ್ತಕ್ಕಂಥ ಪುಣ್ಯ ಭೂಮಿ. ಅಂಥ ಪುಣ್ಯ ಭೂಮಿಯಲ್ಲಿ ಜನ್ಮ ತಕೊಂಡು ಬಂದಿರಲ್ಲ ನೀವೆಲ್ಲ ಪವಿತ್ರ ಅಂತಕ್ಕಂಥ ಮಾತನ್ನು ತಾವ್ಯಾರೂ ಮರಿಬಾರದು. ಅಂಥ ಪುಣ್ಯ ಭೂಮಿಯಲ್ಲಿ ಜನ್ಮ ತಕೊಂಡು ಆ ಭಗವಂತನ ಆದಿ ಅನಾದಿ ಹಿಡ್ಕೊಂಡು ನಮ್ಮ ಹಿರಿಯರು ಹಾಕಿಕೊಂಡಿರ್ತಕ್ಕಂಥ ಸಂಪ್ರದಾಯ ಸನ್ಮಾರ್ಗವನ್ನು ಇದನ್ನು ನಾವು ಮುಂದೆ ಚಲಾವಣೆ ಮಾಡಿಕೊಂಡು ಮುಂದೆ ನಮ್ಮ ಪೀಳಿಗೆಗೂ ಕೂಡ ಈ ಒಂದು ಸತ್ಸಂಗದ ದಾರಿಯನ್ನ ತೋರಿಸ್ಬೇಕಂತಕ್ಕಂಥ ವಿಚಾರ ಇಟ್ಟುಕೊಂಡು ನಮ್ಮ ನಾಗಣಸೂರ ಗ್ರಾಮದ ದೈವದ ಎಲ್ಲ ನಮ್ಮ ತಾಯಿ ತಂದೆಗಳು ಕೂಡ್ಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ಯಾಕಂದ್ರೆ ಇದು ವರ್ತಮಾನ ಚೇಂಜ್ ಅದ. ಒಬ್ಬ ಇಸ್ಪಾಟ್ ಆಡ್ತಿದ್ದ ಅಂದ್ರೆ ಅವ 10 ಮಂದಿಗೆ ಇಸ್ಪಾಟ್ ಆಡೋದು ಕಲಿಸ್ತಾನ. ಒಬ್ಬ ದಾರು ಕುಡಿತದ್ದ ಅಂದ್ರೆ ಅವ 10 ಮಂದಿ ದಾರು ಕುಡಿಯೋದು ಕಲಿಸ್ತಾನ. ಆ ಒಬ್ಬ ತನ್ನ ದುಷ್ಟ ಚಟಕ ಅಂಟುಕೊಂಡಿದ್ದ ಅಂದ್ರೆ ಅವನ ಹಿಂದ 10 ಮಂದಿಗೆ ತನ್ನ ದುಷ್ಟ ಚಟ ಕಲಿಸ್ತಾನ. ಆದ್ರೆ ನಮ್ಮ ನಾಗಣಸೂರ ಗ್ರಾಮದಲ್ಲಿ ಬಸವೇಶ್ವರ ಲಕ್ಷ್ಮೀ ತಾಯಿಯ ಈ ಒಂದು ಪುಣ್ಯ ಪೌಳಿಯಲ್ಲಿ ನಮ್ಮ ಈ ಗ್ರಾಮದ ಗುರು ಹಿರಿಯರು ಕೂಡ್ಕೊಂಡು ಏನು ಮಾಡ್ಯಾರಂದ್ರೆ, ನಮಗ ಅಷ್ಟೇ ಅಲ್ಲ, ನಮ್ಮದಿಂದೇ ಈ ಜಾತ್ರೆ ಅಂತಲ್ಲ, ನಾಳೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮ ಪೀಳಿಗೆಗೂ ಕೂಡ ಇದು ಹಿಂಗ ನಡೀಲಿ, ಆ ತಾಯಿಯ ಆಶೀರ್ವಾದ ಬಸವಣ್ಣನ ಆಶೀರ್ವಾದ ಹಿಂಗ ನಮ್ಮ ಮ್ಯಾಲ ಇರಲಿ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಮನೋಭಾವಿಗಳೇ.
ಹೌದ್.
ಇವತ್ತಿನ ದಿವಸ ಈ ಒಂದು ಲಕ್ಷ್ಮೀ ತಾಯಿ ತಂಡಿ ಜಾತ್ರಾ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಬಹಳಷ್ಟು ತಾವೆಲ್ಲರೂ ಭಾಗಿಗಳಾಗಿದ್ರಿ. ಇವತ್ತಿನ ದಿವಸ ಏನಾಗ್ಯದತ್ರಿ? ಇವತ್ತಿನ ದಿವಸ ನಮ್ಮ ಜೊತೆಗೂಡಿ ಒಳ್ಳೆಯ ಆತ್ಮೀಯ ಕಲಾವಿದರು, ಗಾನ ಕೋಗಿಲೆ ಎಂದು ಬಿರುದು ಪಡೆದಿರ್ತಕ್ಕಂಥ ಅಫ್ಜಲ್ಪುರ ತಾಲೂಕಿನ ಅಫ್ಜಲ್ಪುರ ಪಟ್ಟಣದ ಶ್ರೀ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದ ಮುಖ್ಯ ಗಾಯಕರು, ಮುಖ್ಯ ಒಡೆಯರು, ಬಹಳಷ್ಟು ಸುಮಧುರವಾಗಿ ತಮಗೆಲ್ಲರಿಗೂ ಗಾಯನವನ್ನು ಉಣಬಡಿಸ್ತಿರ್ತಕ್ಕಂಥ ಆತ್ಮೀಯ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಪುಂಡ್ಲಿಕ್ ಮಾಸ್ತರ್ ಅವರ ಮ್ಯಾಳಗೂ ಕೂಡ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳು.
ಹೌದ್.
ಇವತ್ತಿನ ದಿವಸ ಈ ವಡ್ಡಿವಾಲದ ಶಿವನುಡಿಯನ್ನು ಕೇಳೋಗೋಸ್ಕರವಾಗಿ ನಮ್ಮ ತಾಯಂದಿರ ಮುದ್ದು ಮಕ್ಕಳು, ನಮ್ಮ ಗ್ರಾಮದ ಗುರು ಹಿರಿಯರಿಗೆ ಕೂಡ, ನಮ್ಮ ಮೈಕ್ ಸೌಂಡದ ಮಾಲೀಕರಿಗೆ ಕೂಡ, ನಮ್ಮ ಯೂಟ್ಯೂಬ್ ಚಾನಲದ ಎಲ್ಲ ಬಳಗದವರಿಗೆ ಕೂಡ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಮನೋಭಾವಿಗಳೇ.
ಹೌದ್.
ಇದು ಹೋದ ಸಲ ಒಂದು ಹೆಣ್ಣು ಮೇಳ ಒಂದು ಗಂಡು ಮೇಳ ಕೂಡಿದ್ದು, ಹಿಂಗಾಗಿ ಜನ ಬಂದಿತ್ತು ಏನೋ ಗೊತ್ತಿಲ್ಲ.
ಹೌದ್ರಿ.
ಈ ಸಲ ಬಹುತೇಕ ಮಳಿ ಭಾಳ ಬಂದಿಲ್ಲ ಅಂತೇಳಿ ಯಾರು ರಾತ್ರಿ ನೀರು ಬಿಡ್ಲಕ್ಕೆ ಹೋಗ್ಯಾರೋ ಏನೋ ಗೊತ್ತಿಲ್ಲ. ಆದ್ರೆ ಹೋದ ಸಲ ಆ ನಮ್ಮ ಗಾಡಿ ಹಚ್ಚದಲ್ಲಿ ಹಿಡ್ಕೊಂಡು ಎಲ್ಲಿ ಕಾಲಿಡಕ್ಕೆ ಜಾಗ ಇದ್ದಿದ್ದಿಲ್ಲ, ಅಷ್ಟು ಜನ ಕೂಡಿತ್ತು ಹೋದ ಸಲ. ಈ ಸಲ ಏನೋ ಬಹುತೇಕ ಸ್ವಲ್ಪ ಮಳಿ ಅಸ್ತವ್ಯಸ್ತ ಆಗಿ ಯಾರು ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿ, ಆದರೂ ಕೂಡ ಜನ ತೊಡೆ ಬಂದಿರಂದರೂ ತಾವೆಲ್ಲರೂ ಭಾಳಷ್ಟು ಭಾವ ಭಕ್ತಿಯಿಂದ ಕೇಳ್ತಿರನ್ನುವಂಥ ಆತ್ಮವಿಶ್ವಾಸ ಐತಿ. ಯಾರೂ ಗದ್ದಲೆ ಮಾಡಲಾರ್ದೆ ಶಾಂತಿ, ಸಮಾಧಾನ, ಸಮಭಾವ, ಸಮಚಿತ್ತ ಇಟ್ಟುಕೊಂಡು ಆಲಿಸ್ಬೇಕಂತಕ್ಕಂಥ ಮಾತನ್ನು ತಿಳಿಸ್ಕೊಂಡು ಈಗ ಭಾಳ ಜಾಸ್ತಿ ಮಾತಾಡಲಾರ್ದೆ ಈಗ ಸಹ ಕಲಾವಿದರು, ಉಭಯ ಕಲಾವಿದರು ಈಗಾಗಲೇ ತಮಗೆಲ್ಲರಿಗೆ ಉದ್ದೇಶಿಸಿ ಮಾತನಾಡ್ಕೋತ ಮಾತನಾಡ್ಕೋತ ಹೋಗಿ ಡೊಳ್ಳಿನ ಹಾಡ ಇವತ್ತಿನ ದಿವಸ ನಾಗಣಸೂರ ಗ್ರಾಮದಲ್ಲಿ ಹೆಂಗ ಆಗಬೇಕನ್ನುವಂಥ ವಿಚಾರವನ್ನು ಈಗಾಗಲೇ ಹೇಳ್ಯಾರ. ನಾಯಿ ಕುನ್ನಿ ತಿಂದಂಗೆ ಆಗಬಾರದು ಖರೇ, ಆ ಮರಿ ತಿನ್ನಂಗ ಆಗ್ಬೇಕಂತ ಆ ವಿಚಾರವನ್ನ ತಮ್ಮ ಮುಂದೆ ಹೇಳ್ಯಾರ.
ಹೌದು.
ಆದ್ರ ನಾವು ಮಾತಾಡಾಗ, ನಾವು ಹಾಡ ಎಳೆದಾಗ ಯಾರೇ ನೀವು ದಾಂಧಲಿ ಮಾಡಿದ್ರಿ ಅಂದ್ರೆ ನಮಗ ರಗಡ ನೀವು ಬೇಡದೊಟ್ಟು ರೊಕ್ಕ ಕೊಟ್ಟು ಬೇಡದೊಟ್ಟು ಪ್ರಸಾದ ಮಾಡಿಸಿ ನಮಗೆ ಇಂಥ ಬ್ರಹ್ಮ ವೇದಿಕೆ ಮೇಲೆ ಇಟ್ಟೆಲ್ಲ ಸನ್ಮಾನ ಮಾಡಿ ಇಟ್ಟೆಲ್ಲ ರೊಕ್ಕ ಹಾಕಿ ನೀವು ಕರೆಸಿದಕ್ಕೂ ಕೂಡ ಅದು ವ್ಯರ್ಥ ಆದಂಗೆ ಆಗ್ತೈತಿ. ತಾವೆಲ್ಲರೂ ಅದಕ್ಕೆ ಆ ಕಲೆಗೆ ಮತ್ತು ಆ ಸಮಯಕ್ಕಾಗಿ ಮಹತ್ವ ಕೊಟ್ಟು ನಮ್ಮ ಸಮಯ ವ್ಯರ್ಥಗಳಂಗಿಲ್ಲ. ನಾವು ಎರಡೂ ಮೇಳದವ್ರು ನಿಮಗೊಂದು ಮಾತು ಹೇಳ್ತೇವೆ, ಸಮಯ ಒಟ್ಟ ಟೈಮ್ ಪಾಸ್ ಮಾಡಿ ಇಲ್ಲಿ ಹೋಗೋವರಲ್ಲ. ತಮಗೆಲ್ಲರಿಗೆ ಏನು ಅನುಭವದ ಊಟ ಬೇಕಾ ಅದನ್ನೇ ನಾವು ಎರಡೂ ಮೇಳದವರು ಬಳಸ್ತೇವಂತಕ್ಕಂಥ ವಿಚಾರವನ್ನು ಈ ದೈವದ ಮುಂದೆ ಕೈ ಮುಗಿದು ವಿನಂತಿ ಮಾಡಿಕೊಂಡು ಈಗ ಒಂದು ಕ್ಯಾಲಿಯನ್ನು ಪ್ರಾರಂಭ ಮಾಡೋರ್ದೇವು. ಅಕಸ್ಮಾತ್ ಕಮಿಟಿಯವರು ಎರಡೂ ಮ್ಯಾಳಿನ ನಡಬರ್ಕ ಹಿಂಗ ಹಾಡಬೇಕ, ಹಿಂಗ ಪ್ರಶ್ನೆ ನಡಿಬೇಕ, ಹಿಂಗ ವಿಷಯದ ಮೇಲೆ ಮಾತಾಡ್ಬೇಕಂತಕ್ಕಂಥ ಉದ್ದೇಶ ಆ ಕಮಿಟಿಯವ್ರದ್ದು ಏನಾರು ಇತ್ತಂದ್ರೆ ಭೀ ಕೂಡ ನಮ್ಮ ಕಿವಿ ಸೂಚನೆ ಕೊಡಬೇಕು, ಇಲ್ಲಾಂದ್ರೆ ಅವರೇ ಕೂಡ ಬಂದು ಮಾತಾಡ್ಬೇಕಂತಕ್ಕಂಥ ವಿಚಾರವನ್ನು ತಿಳಿಸ್ಕೊಂಡು, ಯಾಕಂದ್ರೆ ಸಮಯ ಅವ್ರ ಸಂದ ಬರಲಿ ನಮ್ಮ ಸಂದ ಬರಲಿ ಅನ್ಕೋತ ಹಿಂಗ ಹೋದೆವಂದ್ರೆ ಸಮಯ ಹೋಗ್ತದ.